ಒಂದು ಬಾರಿ ಶನಿದೇವ ಕೈಲಾಸ ಪರ್ವತಕ್ಕೆ ಹೋಗಿ ಶಿವನನ್ನ ನೋಡ್ಕೊಂಡು ಬರೋಣ ಅಂತ ಹೊರಟಿರ್ತಾನಂತೆ. ಶನಿದೇವ ಯಾರನ್ನಾದ್ರೂ ನೋಡೋದು ಅಂತಂದ್ರೆ you know how it is, Sade Sati. ಆವಾಗ ಕೈಲಾಸ ಪರ್ವತದಲ್ಲೇ ಇದ್ದಂತಹ ನಾರದ ಮುನಿ ದೂರದಿಂದನೇ ಶನಿ ಬರ್ತಾ ಇರೋದನ್ನ ನೋಡ್ಬಿಟ್ಟು ಓಡ್ ಹೋಗಿ ಶಂಕರನ ಹತ್ರ ಈ ಒಂದು ವಿಚಾರವನ್ನ ಹೇಳಿದಾಗ ನಮ್ಮ ಭೋಲಾ ಶಂಕರ ಒಂದು ಪ್ಲಾನ್ ಮಾಡಿ ಗಂಗಾ ನದಿಯ ತೀರಾ ಆಳದಲ್ಲಿ ಕೂತು 7.5 ವರ್ಷದವರೆಗೆ ಶನಿಯ ಕೈಗೆ ಸಿಗದೆ ಘೋರ ತಪಸ್ಸನ್ನ ಆಚರಣೆ ಮಾಡೋಕೆ ಶುರು ಮಾಡ್ತಾನಂತೆ. ಆ ತಪಸ್ಸನ್ನ 7.5 ವರ್ಷದ ನಂತರ ಕಂಪ್ಲೀಟ್ ಮಾಡಿ ವಾಪಸ್ ಕೈಲಾಸ ಪರ್ವತಕ್ಕೆ ಬಂದಾಗ ತನಗೋಸ್ಕರ ವೇಟ್ ಮಾಡ್ತಾ ಇದ್ದಂತಹ ಶನಿಯನ್ನ ನೋಡ್ಬಿಟ್ಟು, ಹೆಂಗೆ ನಿನ್ನ ಸಾಡೆ ಸಾತಿಯಿಂದ ನಾನು ಬಚಾವಾದೆ ಅಂತ ಶಿವ ಹೇಳ್ದಾಗ ಶನಿದೇವ, ಪರಮೇಶ್ವರ, ಅಂಥ ಕೊರಿಯೋ ಚಳಿಯಲ್ಲಿ ಅಂಥ ಆಳದಲ್ಲಿ ಕೂತು ನೀನು ಉಸಿರು ಕಟ್ಟಿ 7.5 ವರ್ಷದವರೆಗೆ ತಪಸ್ ಮಾಡ್ದೆ, ಇದಕ್ಕಿಂತ ಸಾಡೆ ಸಾತಿ ಬೇಕಾ? ಶನಿಯನ್ನ ಕರ್ಮದ ಅಧಿದೇವತೆ ಅಥವಾ lord of justice, lord of principles ಅಂತ ಕರಿತೀವಿ. ಶಿವನನ್ನ ಕಾಲ ಅಂತ ಕರಿತೀವಿ. And the moral of the story is, ಕಾಲವನ್ನು ಅಧೀನದಲ್ಲಿ ಇಟ್ಟುಕೊಳ್ಳುವಂಥದ್ದು ಕರ್ಮ. ಕರ್ಮ ಅನ್ನೋದು ಕಾಲವನ್ನು ಮೀರಿತು.